ಸೌಖ್ಯಪ್ರದಾಯಿನಿ.
ಕುಮಾರ,
ಅಮ್ಮಯ್ಯ,
ಯುದ್ಧ ಮಾಡುವುದಕ್ಕೆ ನಿನ್ನ ದೊಡ್ಡಪ್ಪನಾದ ಭೀಮಸೇನನಿರುವನಲ್ಲ.
ನಮ್ಮ ದೊಡ್ಡಪ್ಪನ ಇಂದಿನ ದಿನ ಅನುಕೂಲವಿಲ್ಲದ ಪಕ್ಷದಲ್ಲಿ ನಾನಿರುವನು ಮಾತೆ.
ಕಂದ, ತಾಯಿಯ ಮಾತನ್ನು ಮೀರಬೇಡ ಪುತ್ರ.
ಅಮ್ಮಯ್ಯ, ಯುದ್ಧದೆಲ್ಲ ಜಯಿಸಿ ಬಂದರೆ ತಾಯಿಗೆ ಕೀರ್ತಿಯನ್ನು ಬರುವುದಲ್ಲವ ಮಾತೆ.
ಈ ಚಿಕ್ಕ ವಯಸ್ಸಿನಲ್ಲಿ ಇಂಥ ಹಠವು ತರವಲ್ಲ.
ನಾನು ಚಿಕ್ಕವನಾದರ ಹೊಲಲಲಲಲ ನನ್ನ ಕರದಲ್ಲಿ ಮೆರೆಯುವ ಧನುಸುಗಳನ್ನು ಚಿಕ್ಕತನ ಬರುವುದೇನು ಮಾತೆ?
ಕಂದ, ಚಕ್ರ ಬಿಂಬವನ್ನು ಭೇದಿಸಿ ಬರುವನು ನಿಯಮವನ್ನು ಕೊಡ ಮಾತೆಂದು ಹೇಳಿದೆಯಾ?
ಅಮ್ಮಯ್ಯ, ಹೌದು ಮಾತೆ.
ಬೇಡ ಕಂದ, ಸಿಂಧು ಪುರುಷರು ಸರ್ವತಾ ಮೆಚ್ಚುವುದಿಲ್ಲ.
ಅರಿಯತಕ್ಕೆ ಬೇಡ ಮಾತೆ. ಸಿಂಧು ಪರಾಜನ ಮೆಚ್ಚುವ ಕಾರ್ಯವನ್ನು ಮಾಡಿ ಬರುವನ ಮಾತೆ.
ಕಂದ, ಹೇಳುವನ ಕೇಳು.
ಅಮ್ಮಯ್ಯ, ಅದನ್ನು ಚೆನ್ನಾಗಿ ಹೇಳು ಮಾತೆ.
ಸಿಂಧು ನಾಗರ ಭಕ್ಷ ಸೇವನ
ಅಮ್ಮಯ್ಯ, ಚೆನ್ನಾಗಿ ಹೇಳು ಮಾತೆ.
ಕಂದ, ಎನ್ನ ನುಡಿಯನ್ನು ಆಲಿಸೈ ಬಾಲಲೀಲ ಆನಂದ.
ಅಮ್ಮಯ್ಯ, ಹಾ
ಸೈ ಸೈ ನನಗೆ ಒಳ್ಳೆಯಿತು ಹೇಳಿದೆ.
ಹಾ ಅಮ್ಮಯ್ಯ,
ಕುಮಾರ, ಆನೆಯ ಮುಂದೆ ಸಿಂಹವು ಪರಿಣಮಿಸಬಹುದೇ?
ಅವನು ನನ್ನೇನು ಮಾಡುವುದು ಮಾತೆ?
ಕುಮಾರ, ದುರ್ಬಲನಾದ ಕೌರವನ ಸೈನ್ಯದೊಳ ಪೊಕ್ಕರೆ ಅಯ್ಯೋ ಹೆಪ್ಪುಲಿಯ ಬಾಯೊಳಗೆ ಸಿಲುಕಿದ ಗುಬ್ಬಿ ಮರಿಯುಂಟಾಗುವೆ.
ಅಮ್ಮಯ್ಯ, ಮಾತುಗಳ ನೀದರ ತಿಳಿಸಿ ಬರುವನ ಮಾತೆ.
ಕಂದ, ಪೋಲ್ಕಡ ವರದಿ ಸೈನ್ಯವು ಸಾಲುಗಟ್ಟಿ ನಿನ್ನ ನಿನ್ನನ್ನು ಅತ್ತ ಇತ್ತ ಬಿಡದೆ ಮುತ್ತಿಕೊಂಡಾಗ ನೀನು ದಿಕ್ಕು ತಪ್ಪಿ ಅಮ್ಮ ಎಂದು ಕರೆದಾಗ ನಿನಗೆ ಅಕ್ಕರತೆಯನ್ನು ತೋರುವರು ಯಾರು?
ಅಮ್ಮಯ್ಯ, ಹಾ ಅಮ್ಮಯ್ಯ,
ಕುಮಾರ, ಒಂದೇ ಹಠವನ್ನು ಹಿಡಿದು ಹೋದರೆ ಸಿಂಧೂ ಪುರುಷನು ಸರ್ವತಾ ಮೆಚ್ಚಲಾರರ ಬಾಲ ಭವ್ಯ ಗುಣಶೀಲ.
ಹೆಣ್ಣಂ ಪಡೆದ ಜನನೇ ಬಿಡೆಗಣ್ಣಾದಿಗಳ ಒಡನೆ ತಡೆಯದ ಯುದ್ಧವನ್ನು ಮಾಡುವ ಕಡಗಲೆಯ ಪರಾಕ್ರಮವನ್ನಾಗಿತ್ತು ಅಡಿಗಡಿಗೆ ಹುಡುಗನನ್ನು ನುಡಿದಲೆಯೇ ನಾನೇನು ಶೌರ್ಯದೊಳು ಬಡವನೇ ಹೇಗೆ? ಅಮ್ಮಯ್ಯ, ಗುಬ್ಬಿಯ ಬಳೆಯಲೆಗೆ ಎಪ್ಪುಳಿಯ ಬೀಳವದಂತೆ ಕೊಪ್ಪಿದ ಆಡಿಗ ಶಿವದ ಬಳೆಯ ಕೈಯ ವಸವಾಗವದ ಸಬ್ದೇವತೆಗಳ ನಿರ್ಪರರಾಗವತ್ತೆ ಅಪ್ಪರ ಶೀಲವ ಪರಿಚರ ತುಪ್ಪಳರಾದ ಕೌರವರೆಂಬ ಕಪ್ಪೆಟ್ಟಿಗಳನ್ನು ಗರ್ಭ ಭಾಗ ಮಾಡಿ ಬರುವನು. ಮೂರ್ ಜಗದೊಳ ಅರ್ಜುನನ ನಂದನಗ ದುರ್ಜನರ ದೌರ್ಜನ್ಯವಲ್ಲ ಊರ್ಜಿತವಾಗಲಾರದ ಮಾತೆ ನಿಯಮವನ್ನು ಕೊಟ್ಟದೆ ಜಾಗ್ರತೆ.
ಉತ್ತರ ಕನಕಂಗಿ.
ಅಮ್ಮಯ್ಯ,
ನೇಮವನ್ನು ಕೊಡುವುದಿಲ್ಲ, ಹೇಳುವೇನು ಕೇಳು.
ಅದೇನು ಚೆನ್ನಾಗಿ ಹೇಳು ಮಾತೆ.
ಕಂದ, ಹೇಳುವೇನು ಕೇಳು.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು ಮಾತೆ.
ಬೇಡ ಇಂಥ ಗೋಡ ಮಾಡಲು ನಿನ್ನಾಗೆ ಕೇಡೋ ಬರುವುದು ಸಹಜ.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು ಮಾತೆ.
ಚೆನ್ನಾಗಿ ಕೇಳು. ಬೇಡ ಮಗನೇ ಬೇಡಿ ಕಂಬಳ ಮಾಡದಿರು ಆತುರ ಬೇಗನೆ.
ಅಮ್ಮಯ್ಯ,
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ಮಾತೆ.
ಮಾಡದಿರು ಆತುರ ಬೇಗ
ಬರುತ್ತದೆ.
ಮಗನೇ. ಆಡಿ ಪಾಡುವುದನ್ನು ಬಿಟ್ಟು
ಅಮ್ಮಯ್ಯ, ಚೆನ್ನಾಗಿ ಹೇಳು ಮಾತೆ.
ಆಡಿ ಪಾಡುವುದನ್ನು ಬಿಟ್ಟು ಕೋಡಿ ಕಾಳಗ ಬೇಕೋ ನಿನಗೆ ಮಗನೇ ಮಗನೇ.